ಡಾಕ್ಟರ್ ಭೀಮರಾವ್ ಡಿಜಿಟಲ್ ಮಾಧ್ಯಮ ಸಂಘಕ್ಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಯಾದವಾಡ್ ನೇಮಕ. ಡಾಕ್ಟರ್ ಭೀಮರಾವ್ ಡಿಜಿಟಲ್ ಮಾಧ್ಯಮ ಕಾರ್ಯನಿರತರ ಸಂಘದ ಪದಾಧಿಕಾರಿಗಳ ಸಭೆಯು ಗುರುವಾರ ನಗರದಲ್ಲಿರುವ ಸಂಘದ ಕಾರ್ಯಾಲಯದಲ್ಲಿ ಜರುಗಿತು. ಸಭೆಯಲ್ಲಿ ಸಂಘದ ಸರ್ವ ಪದಾಧಿಕಾರಿಗಳು ಸೇರಿ ಒಮ್ಮತದಿಂದ ಪತ್ರಕರ್ತ ಎಂಕೆ ಯಾದವಾಡ್ ಅವರನ್ನು ಡಾಕ್ಟರ್ ಭೀಮರಾವ್ ಡಿಜಿಟಲ್ ಮಾಧ್ಯಮ ಕಾರ್ಯನಿರತರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಎಂಕೆ ಯಾದವಾಡ್ ಅವರಿಗೆ ಸನ್ಮಾನಿಸುವ ಮೂಲಕ ಸಂಘದಲ್ಲಿ ಬರಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಭೀಮರಾವ್ ಡಿಜಿಟಲ್ ಮಾಧ್ಯಮ ಕಾರ್ಯನಿರತರ ಸಂಘದ ರಾಜ್ಯಾಧ್ಯಕ್ಷರಾದ ಮಶಾಕ್ ಸಂತಿ ಶಿರೂರ್ ಅವರು ಮಾತನಾಡಿ, ಇವತ್ತು ನಾವೆಲ್ಲರೂ ಸೇರಿ ಎಂಕೆ ಯಾದವಾಡ್ ಅವರನ್ನು ನಮ್ಮ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದೇವೆ. ಅವರನ್ನು ನಮ್ಮ ಸಂಘಕ್ಕೆ ಸ್ವಾಗತಿಸುತ್ತೇವೆ. ಇವತ್ತು ಎಲ್ಲ ಡಿಜಿಟಲ್ ಮೀಡಿಯಾ ಪತ್ರಕರ್ತರು ಸಂಘಟಿತರಾಗುವ ಅವಶ್ಯಕತೆ ಇದೆ. ನಾವು ಸಂಘಟಿತರಾದರೆ ಸರ್ಕಾರಕ್ಕೆ ಒತ್ತಾಯಿಸಿ ಪತ್ರಕರ್ತರಿಗೆ ಇನ್ಶೂರೆನ್ಸ್, ಉಚಿತ ಬಸ್ ಪಾಸ್, ನಿವೇಶನದಂತಹ ಯೋಜನೆಗಳನ್ನು ಜಾರಿ ಮಾಡಿಸಬಹುದು. ಈ ಕುರಿತು ನಮ್ಮ ಸಂಘಟನೆಯಿಂದ ಕೂಡ ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದರು. ನಂತರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡ ಎಂಕೆ ಯಾದವಾಡ್ ಅವರು ಮಾತನಾಡಿ, ನಾನು ಮಾಡಿದ ಸಮಾಜ ಸೇವೆ ಹಾಗೂ ಪತ್ರಿಕಾ ರಂಗದಲ್ಲಿ ಸಲ್ಲಿಸಿದ ಸೇವೆಯನ್ನು ಗುರುತಿಸಿ ಇವತ್ತು ನನಗೆ ಡಾಕ್ಟರ್ ಭೀಮರಾವ್ ಡಿಜಿಟಲ್ ಮಾಧ್ಯಮ ಕಾರ್ಯನಿರತರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ. ಇದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಮತ್ತು ಎಲ್ಲ ಯೂಟ್ಯೂಬ್ ಚಾನೆಲ್, ಡಿಜಿಟಲ್ ಮೀಡಿಯಾ ಹಾಗೂ ಪತ್ರಿಕೆಗಳ ಪತ್ರಕರ್ತರು ನಮ್ಮ ಸಂಘದ ಸದಸ್ಯತ್ವವನ್ನು ಪಡೆದು ಸಂಘಟನೆಯನ್ನು ಬಲಗೊಳಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಮೈನುದ್ದೀನ್ ರಂಗಾಪುರ್, ಗೌರವಾಧ್ಯಕ್ಷ ಮಿಯಾ ಖಾನ್ ಪಠಾಣ್, ರಾಜ್ಯಾಧ್ಯಕ್ಷ ಮಶಾಕ್ ಸಂತೇಶಿರೂರ್, ಉಪಾಧ್ಯಕ್ಷ ಮಹಾಂತೇಶ್ ಚವ್ಹಾಣ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಕೆ ಯಾದವಾಡ್, ರಾಜ್ಯ ಖಜಾಂಚಿ ಫಯಾಜ್ ತೇಲಿ, ಸಹ ಕಾರ್ಯದರ್ಶಿ ಕಲೀಂ ಮುಲ್ಲಾ ರೋಣ, ಕಾರ್ಯದರ್ಶಿ ಅನ್ವರ್ ಅಲಿ ಕೊಣ್ಣೂರ್, ರಾಮದುರ್ಗ ತಾಲೂಕಾ ಅಧ್ಯಕ್ಷರಾದ ಅಫ್ತಾಬ್ ಸರಮುಲ್ಲಾ, ಸದಸ್ಯರಾದ ಖಾಜಾಮಿನ್ ಜಮಾದಾರ್,
ಚಾನೆಲ್ದವರಾಗಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಸ್ವಂತ ಸ್ವಂತವಾಗಿ ಮಾಡತಕ್ಕಂಥ ಸುದ್ದಿಗಳನ್ನು ಪ್ರಕಟಿಸುವ ಮೂಲಕ ತಮ್ಮ ಒಂದು ಏನು ಕಾರ್ಯ ನಡೀತಾ ಇದೆ, ಆದ ಎಲ್ಲರೂ ತಾವು ಈ ಸಂಘಟನೆಗೆ ಜೋಡಣೆಯಾಗಬೇಕು ಎಂದು ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
ಸಮಸ್ತ ನಾಡಿನ ಜನತೆಗೆ ಡಿಜಿಟಲ್ ಮಾಧ್ಯಮ ಸಂಘಟನೆಗೆ ಎಲ್ಲರಿಗೂ ವಂದನೆಗಳು. ನಾವು ಇವತ್ತು ತಿಳಿಸುವುದೇನೆಂದರೆ, ನಾಡಿನ ಸಮಸ್ತ ಡಿಜಿಟಲ್ ಮಾಧ್ಯಮದವರು ನಮ್ಮ ಜೊತೆ ಸಂಘಟಿತರಾಗಬೇಕಾಗಿ ತಮ್ಮಲ್ಲಿ ಎಲ್ಲರಿ ವಿನಂತಿಸುತ್ತೇನೆ. ಎಲ್ಲರೂ ಯೂಟ್ಯೂಬ್ ನ್ಯೂಸ್ ಚಾನೆಲ್ಗಳು ಮಾಡ್ಕೊಂಡಿರಿ, ಆದರೆ ಸಂಘಟಿತರಿಲ್ಲ. ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲರೂ ಒಗ್ಗಟ್ಟಾಗೋಣ. ಒಗ್ಗಟ್ಟಿನಲ್ಲಿ ಬಲವಿದೆ. ನಾವು ಎಲ್ಲರೂ ಒಗ್ಗಟ್ಟಾದರೆ ನಮ್ಮ ಎಲ್ಲರಿಗೂ ಒಂದು ಅನುಕೂಲ ಆಗಬಹುದು ಎಂದು ನನ್ನ ಅನಿಸಿಕೆ. ಇದರಲ್ಲಿ ನಮ್ಮದು ಡಾಕ್ಟರ್ ಭೀಮರಾವ್ ಡಿಜಿಟಲ್ ಮಾಧ್ಯಮ ಕಾರ್ಯನಿರತರ ಸಂಘ. ಇದರಲ್ಲಿ ಎಲ್ಲರೂ ಕೈ ಜೋಡಿಸಿ ಒಗ್ಗಟ್ಟಾಗಿ ನಾವು ಇವತ್ತು ನಮ್ಮ ಸಂಘಟನೆಯ ಮುಖಾಂತರ ನಾವು ಹೊಸದಾಗಿ ಇವತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ MK Yadwad sir ಅವರಿಗೆ ನೇಮಕ ಮಾಡಿದ್ದೇವೆ. ನಮ್ಮ ತಂಡದ ವತಿಯಿಂದ ಅವರಿಗೆ ಅಭಿನಂದನೆಗಳು ಹಾಗೂ ನಮ್ಮ ಸಂಘಟನೆಗೆ ಸ್ವಾಗತವನ್ನು ಬಯಸುತ್ತೇನೆ. ಇನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ MK Yadwad sir ಅವರಿಗೆ ನಾಲ್ಕು ಮಾತುಗಳನ್ನು ಮಾತಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.